ಇವತ್ತಿನ ವಿಡಿಯೋಗೆ ಎಲ್ಲರಿಗೂ welcome ರೀಪ. ಇವತ್ತೊಂದು ಹೊಸ ವಿಡಿಯೋ ಮಾಡ್ಬೇಕಂತ ಹೇಳಿ ಹೊರಗೆ ಬಿದ್ದೇವಿ. ಸೊ ಇವತ್ತು ನಾವು ರಿವ್ಯೂ ಮಾಡತ್ತಿದ್ದು Activa 125 BS6. So will talk about it, guys. So this is the BS6 variant, EFI variant of Honda Activa. So electronic fuel injection variant ರೀ ಇದು. 125 cc ಒಳಗೆ ಬರ್ತಿತ್ತೆ. ಎಲ್ಲೂ ಪವರ್ ಲ್ಯಾಗ್, ಪವರ್ ಡ್ರಾಪ್ ಅನ್ಸಾತಿಲ್ಲ ನಂಗೆ. ಸ್ಮೂತ್ ಅನ್ಸಾತೈತೆ ನೋಡ್ರಿ ಇಂಜನ್. 25,000 ಕಿಲೋಮೀಟರ್ ಓಡಿದ್ರು ಹೊಂಡಾ ಇಂಜನ್ ಹಿಂಗಿರ್ತಾವ ಅಂತಂದ್ರೆ ಇದ್ರ ರಿಲಯಬಿಲಿಟಿ ಬಗ್ಗೆ ಏನು ಮಾತಾ ಇಲ್ಲ. ಈ ಗಾಡಿದ ಒಂದು ವ್ಯೂ ನೋಡ್ತೀರಂತಂದ್ರೆ ಹಿಂಗೆ ಕಾಣ್ತೈತಿ ನೋಡ್ರಿ. ಸೊ ಇದ್ರಿಪ ಒಂದು ಗಾಡಿದ ವ್ಯೂ ಅಂತಂತಂದ್ರೆ, ಇದ್ರ ಬಗ್ಗೆ ಮಾತಾಡೋದು ಅಂತಂತಂದ್ರೆ, 2001 ಒಳಗೆ ಇದ್ರದ್ದು ಫಸ್ಟ್ ಮಾಡೆಲ್ ರಿಲೀಸ್ ಆಗಿತ್ತು. ಅದಾದ್ಮೇಲೆ 2007 ಒಳಗೆ Activa I ಅಂತೇಳಿ ಫಸ್ಟ್ ಒನ್, ಅದಾದ್ಮೇಲೆ 2014 ಒಳಗೆ ಫಸ್ಟ್ 125 cc release ಆಗ್ತೈತಿ. ಆಮೇಲೆ 2019 ಸೆಪ್ಟೆಂಬರ್ ಒಳಗೆ ಎಮಿಷನ್ ನಾರ್ಮ್ ಸಂಬಂಧ ಹಳೆ 125 cc ಗಾಡಿಗಳನ್ನ ಬಂದ್ ಮಾಡಿ ಎಲೆಕ್ಟ್ರಾನಿಕ್ ಫ್ಯೂಲ್ ಇಂಜೆಕ್ಷನ್ ಗಾಡಿ ಬಿಟ್ರಿ 125 cc ಒಳಗೆ. ಅದಕ್ಕಿಂತ ಮೊದ್ಲು BS3, BS4 ಬರ್ತಿದ್ವು ರೀ. ಈಗ ಇದು ವೇರಿಯಂಟ್ BS6 variant. ಅದು ಬಿಟ್ರೆ ಫ್ರಂಟ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ತೈತಿ. ಬ್ಯಾಕ್ ಒಳಗೆ ರೇರ್ ಸಸ್ಪೆನ್ಷನ್ ಒಳಗೆ ನಿಮ್ಗೆ ಹೈಡ್ರಾಲಿಕ್ ಸಸ್ಪೆನ್ಷನ್ ಬರ್ತೈತಿ, ಅದು ಅಡ್ಜಸ್ಟಬಲ್ ಐತಿ. ಅದು ಬಿಟ್ರೆ ಇಲ್ಲಿ ಅಲಾಯ್ ವೀಲ್ಸ್ ಬರ್ತಾವೆ ಎರಡು ಟೈರ್ ಒಳಗೆ ನೋಡ್ರಿ. ಇದ್ರದ್ದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಒಳಗೆ ಸ್ಪೆಷಾಲಿಟಿ ಇರುವುದು, 125 cc ಒಳಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಒಳಗೆ ಇದು one of the best instrument cluster ಅಂತ ಹೇಳ್ತೇನೆ ನಾ. ಕಂಪ್ಲೀಟ್ ಡಿಜಿಟಲ್ ಇಲ್ಲ, ಅನಲಾಗ್ ಡಿಜಿಟಲ್ ಮಿಕ್ಸ್ ಐತಿ. ಅನಲಾಗ್ ಐತಿ, ಇಲ್ಲಿ ಡಿಜಿಟಲ್ ಐತಿ. ಇಲ್ಲಿ ನಿಮ್ಗೆ ಓಡೋಮೀಟರ್ ತೋರಿಸ್ತೈತಿ. ಸೊ ಅದು ಬಿಟ್ರೆ ಟೈಮ್ ಐತಿ, ಫ್ಯೂಲ್ ಇಂಡಿಕೇಶನ್ ಐತಿ. ಇಲ್ಲಿ ನಿಮ್ಗೆ ಚೇಂಜ್ ಮಾಡಕ್ಕೆ ಕೊಟ್ಟಾರ್ರಿ ಬಟನ್ ಇದೆ. ಇಲ್ಲಿ ನಿಮ್ಗೆ ಟ್ರಿಪ್ ತೋರಿಸ್ತೈತಿ, ಕಿಲೋಮೀಟರ್ ಪರ್ ಲೀಟರ್ ಎವರೇಜ್ ತೋರಿಸ್ತೈತಿ. ಅದು ಬಿಟ್ರೆ ನಿಮ್ಗೆ ಪ್ರೆಸೆಂಟ್ ಎವರೇಜ್ ತೋರ್ಸತೈತಿ ಇದು. ಅಂದ್ರೆ ಪ್ರೆಸೆಂಟ್ ಎವರೇಜ್ ಏನು ಕೊಡತೈತಿ ಗಾಡಿ ಅನ್ನೋದನ್ನ ತೋರ್ಸತೈತ್ರಿ. ಈಗ ಸಜಿ ಮಿಕ್ಸ್ ಅಂತ ಹೇಳ್ಬೋದು ನೀವು. ನಮ್ಮ ವಾಚಸ್ ಇರ್ತಾವಲ್ರಿ, ಅದ ಟೈಪ್ ಸೇಮ್. ಸೊ ಅದು ಬಿಟ್ರೆ ನಿಮ್ಗೆ ಇಲ್ಲಿ ಹಾರ್ನ್, ಇಲ್ಲಿ ಇಂಡಿಕೇಟರ್, ಇಲ್ಲಿ ಹೈ ಬೀಮ್, ಲೋ ಬೀಮ್. ಈ ಸೈಡ್ ನಿಮ್ಗೆ ಆಫ್ ಮಾಡಕ್ಕೆ ಬಟನ್ ಕೊಟ್ಟಾರ್ರಿ. ಹಿಂಗೆ ಮಾಡಿ ಇದು ಆನ್ ಮಾಡುದು, ಹಿಂಗೆ ಮಾಡಿಬಿಟ್ರೆ ಆಫ್ ಆಕೈತ್ರಿ. ಡ್ಯಾಶ್ಬೋರ್ಡ್ ಬಗ್ಗೆ ಇದ್ರದ್ದು ಬಿಲ್ಡ್ ಕ್ವಾಲಿಟಿ ಎಲ್ಲ ಓಕೆ, ಡಿಸೆಂಟ್ ಐತ್ರಿ, it's good. So ಇಲ್ಲಿ ನಿಮ್ಗೆ ಮೊಬೈಲ್ ಹೋಲ್ಡರ್ ಕೊಟ್ಟಾರ, ಮೊಬೈಲ್ ಕ್ಯಾರಿಯರ್. ಇಲ್ಲಿ ಲಗೇಜ್ ಕ್ಯಾರಿ ಮಾಡಕ್ಕೆ, ವೇಟ್ ಕ್ಯಾರಿ ಮಾಡಕ್ಕೆ ಹುಕ್ ಕೊಟ್ಟಾರ ಒಂದು. ಫ್ಯೂಲ್ ಇಲ್ಲೇ ಓಪನ್ ಮಾಡೋದೈತ್ರಿ, ಫ್ಯೂಲ್ದು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಸೀಟದು ಓಪನ್ ಮಾಡೋದು. ಇದು ಇಂಟರ್ಲಾಕಿಂಗ್. ಸೊ ಐತ್ರಿ, ಬಿಲ್ಡ್ ಕ್ವಾಲಿಟಿನೂ ಇದ್ರದ್ದು ಗುಡ್. ಹೇಳ್ಬೇಕಪ್ಪ ಅಂತಂತಂದ್ರೆ ಇದ್ರದ್ದು ಏನು ಫ್ರಂಟ್ ಲೈಟ್ ಐತ್ಲ, ಆ ಫ್ರಂಟ್ ಎಲ್ಲ ಯಾವಾಗ ಕಾಯಂ ಆನ್ ಇರ್ತೈತ್ರಿ ಅದು. ನೀವು ಗಾಡಿ ಚಾಲು ಮಾಡಿಬಿಟ್ರಿ ಅಂತಂದ್ರೆ ಚಾಲು ಮಾಡೋದು ಜರೂರತ್ತಿಲ್ಲ, ಇದು ಆನ್ ಆತಿ. ಇದು ಇಷ್ಟು ಆನ್ ಮಾಡಿಬಿಟ್ರಿ ಅಂತಂದ್ರೆ ಕಾಯಂ ಆನ್ ಇರ್ತೈತಿ. ಈ ಗಾಡಿ ಓಡಿದ್ದು 25,141 kilometer ರೀಪ. ಈ ಗಾಡಿ ಓಡಿದ್ದು 25,141 kilometer. 5 ವರ್ಷ ಆತ್ರಿ ಈ ಗಾಡಿ ತೊಗೊಂಡು ಓನರ್. ಸೊ 5 ವರ್ಷ ಆದ್ರೂ ಏನು ಪವರ್ ಲ್ಯಾಗ್ ಇಲ್ಲ, ಪರ್ಫಾರ್ಮೆನ್ಸ್ ಒಳಗೆ ಏನೂ ಡೌನ್ಫಾಲ್ ಇಲ್ಲ. ಹೆಂಗೈತೆ ಹಂಗೈತ್ರಿ ಗಾಡಿ, ಏನು ನಿಮ್ಗೆ ಆಸ್ ಸಚ್ ಲ್ಯಾಗ್ ಕೊಡತ್ತಿಲ್ಲ ಗಾಡಿ. ನೆಕ್ಸ್ಟು ನ್ಯೂ ಕಂಡೀಷನ್ ಒಳಗೆ ಐತೆ ಅನ್ಬೋದು. ನಾನು ಹೊಡೆದು ನೋಡಿದೆ, ಎಕ್ಸಲೇಟರ್ ಅಂತೂ ಆ್ಯಸ್ ಗುಡ್ ಆ್ಯಸ್ ನ್ಯೂ ಐತ್ರಿ ಇದ್ರದ್ದು. ಏನೂ ಆ್ಯಸ್ ಸಚ್ ಏನು ಇಶ್ಯೂ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಎಕ್ಸಿಲೇಟರ್ ಒಳಗೂ. ಇದ್ರದ್ದು ಏನಿಲ್ಲ ನೋಡ್ರಿಪ್ಪ, ತಿಂಗಳಿಗೆ ನೀವು ಒಂದು 1500 1000 ರುಪೀಸ್ ಖರ್ಚು ಮಾಡಿಬಿಟ್ಟು, 1000 ರುಪೀಸ್ ಅಂಡರ್ ಅಂಡರ್ ಇದ್ರೆ ಸರ್ವಿಸ್ ಆಗ್ಬಿಡ್ತೈತ್ರಿ. Oil filter, air filter, engine oil change ಆಗ್ಬಿಡ್ತೈತಿ. So ಅಷ್ಟು ಮಾಡಿಬಿಟ್ರೆ ಅಂದ್ರೆ ನೀವು ಆರಾಮ್ಸೆ ಮತ್ತೊಂದು 3000, 3500 kilometre ಆರಾಮ್ಸೆ ಓಡಿಸ್ಬೋದು ಅಂತಲೇ ಹೇಳಕ್ಕೆ ಇಷ್ಟಪಡ್ತೇನೆ ನಾ. ಸೊ ನಾ ಹೊಡೆದಿದ್ದ ಪ್ರಕಾರ ಒಂದು 200 300 ಕಿಲೋಮೀಟ್ರ್ ಎಲ್ಲೂ ನಂಗೆ ಲ್ಯಾಗ್ ಪವರ್ ಫೀಲ್ ಆಗಿಲ್ಲ. ಲಾಂಗ್ ಟ್ರಿಪ್ಸಿಗೂ ಒಕೇಶ್ನಲ್ ಟ್ರಿಪ್ಸಿಗೂ ಒಯ್ಬೋದು ನೀವು, ಒಕೇಶ್ನಲ್ ವೀಕೆಂಡ್ ಟ್ರಿಪ್ಸಿಗೂ ಒಯ್ಬೋದು. ವಿತ್ ಮೇಂಟೆನೆನ್ಸ್ ನಿಮ್ಗೆ ಏನೂ ಇಶ್ಯೂ ಬರಂಗಿಲ್ಲ. ಮಾಡ್ರೇಟ್ ಮೇಂಟೆನೆನ್ಸ್ ಐತ್ರಿ ಗಾಡಿದು. ಸೊ ಇಂಡಿಯಾಸ್ ಫೇವ್ರೇಟ್ ವೆಹಿಕಲ್ ಅಂತ ಹೇಳ್ಬೋದು ನೀವು ಟೂ ವೀಲರ್ ಒಳಗೆ ಫ್ಯಾಮಿಲಿ ಸೆಗ್ಮೆಂಟ್. ಸೊ ಇವಾಗ ಬರುವಂಥ BS6 variant ಒಳಗೆ ನಿಮ್ಗೆ ರಿಮೋಟ್ ಕಂಟ್ರೋಲ್ ಬರ್ತೈತೆ ರೀ. ಸೊ ಇದ್ರೊಳಗೆ ಕೀ ಎಂಟ್ರಿ ಐತಿ, ಅದ್ರೊಳಗೆ ಕೀಲೆಸ್ ಎಂಟ್ರಿ ಐತಿ. ಸ್ಮೂತ್ ಐತಿ, ವೈಬ್ರೇಷನ್ಸ್ ಕಡಿಮೆ ಐತಿ, ವಾಪಸ್ ವಾಪಸ್ ಗೇರ್ ಹಾಕೋದೇ ತೆಗಿಯೋದು ಜಂಜಟ್ ಇಲ್ಲ. ಸೊ ಬೆಸ್ಟ್ ಅಂತಾನೆ ಹೇಳಕ್ ಇಷ್ಟಪಡ್ತೇನೆ ರೀ ನಾ.
ಎಷ್ಟ್ ಆಲ್ಮೋಸ್ಟ್ ಆಲ್ 2 ಡೆಕೆಡ್ ಆತ್ ನಿಮಗಿದು ಇದ ರಿಲಯಬಿಲಿಟಿ, ಇದ ಪರ್ಫಾರ್ಮೆನ್ಸ್ ಕೊಡತ್ತೆ. ಸೊ 125 cc ಗಾಡಿ ಒಳಗೆ ಹೋಗ್ತೇನಂತಂದ್ರೆ ನಾನು ನಿಮ್ಗೆ ರೆಕಮೆಂಡ್ ಮಾಡೋದು ಏನಂತಂದ್ರೆ, ಸುಮ್ಮ ಶೋಕಿ ಗಾಡಿ ತಗೊಳಕ್ಕಿಂತನೂ ಫ್ಯಾಮಿಲಿಗೆ ಯುಟಿಲಿಟಿ ನೋಡ್ಕೊಂಡೆ, ನಿಮ್ದು ನೀಡ್ ಎಲ್ಲ ನೋಡ್ಕೊಂಡು ಗಾಡಿ ತಗೋರಿ. ಸುಮ್ಮ ನಾ ಹೊಡ್ಯಾತ ನೋಡ್ರಿ, ಈಗ ನಂಗೆ ಏನು ಪವರ್ ಲ್ಯಾಗ್ ಅನ್ಸತ್ತಿಲ್ಲ, ಎಲ್ಲೂ ಪವರ್ ಡ್ರಾಪ್ ಇಲ್ಲ. ಆಮೇಲೆ ಎಷ್ಟು ಸ್ಮೂತ್ ಐತಿ ಇಂಜನ್, ಎಲ್ಲೂ ನಿಮ್ಗೆ ಸ್ವಲ್ಪನು ಕೈ ಕೊಡ್ತೈತೆ ಅನ್ನೋ ಫೀಲ ಬರತ್ತಿಲ್ಲ. ಸೊ ರಿಫೈನ್ಮೆಂಟ್ ಅಂತೂ ಸಖತ್ತ ಮಾಡ್ಬಿಟ್ಟಾರ ಅವ್ರು BS6 ಗಾಡಿ ಒಳಗೆ. ಯಾರ KTM ತೊಗೊಂಡ್ ಹೊಂಟಾರ್ರಿಪ್ಪ. ಸಿಟಿ ಒಳಗೆ ಈಸಿಯಾಗಿ ಓವರ್ಟೇಕ್ಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಬಂದ್ ಮಾಡೋಣ್ರಿ ಈಗ. ಸೊ ಇಷ್ಟಿತ್ತು ನೋಡ್ರಿಪ್ಪ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಮಟನು ಟ್ಯೂನಿನ್ ಆಗಿರ್ರಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಕನ್ನಡ ಯೂಟ್ಯೂಬರ್ಸಿಗೆ, ಕನ್ನಡ ಚಾನಲ್ಸಿಗೆ ಸಪೋರ್ಟ್ ಮಾಡಿರಿ. ಜಲ್ದಿ ಆಕೈತೆ ಅಷ್ಟು ಜಲ್ದಿ ನೆಕ್ಸ್ಟ್ ವಿಡಿಯೋನ ಬಿಡ್ತೇನೆ. ನೆಕ್ಸ್ಟ್ ಗಾಡಿ ಯಾವ್ದು ರಿವ್ಯೂ ಮಾಡ್ಬೇಕು ಅನ್ನೋದನ್ನ ಕಮೆಂಟ್ ಒಳಗೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಶೇರ್ ಮಾಡಿರಿ ಚಾನಲ್. ಸೊ ನಾವು ಇಷ್ಟು ಎಫರ್ಟ್ ಹಾಕತ್ತೇವಿ, ಸೊ ನಿಮ್ಮ ಸೈಡಿಂದ ಒಂದು ಸಣ್ಣ ಎಫರ್ಟ್ ಮಾಡಿರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಸೊ ಅಂತ ಹೇಳ್ಕೊಂತ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೇನೆ. So till then take care guys, bye.